ಒಳ್ಳೆಯದು. ನಾವು ಆ ಚಿಕ್ಕ ಮಗುವಿಂದ ನಾವು ಕಾಣ್ತಾ ಇದ್ದೆವು ಆ ಹೋಟೆಲಲ್ಲಿ, ಅಲ್ಲಿದ್ದ ಅವನ ತಂದೆ ಹೋಟೆಲ್ನಲ್ಲಿ. ಆವತ್ತಿನಿಂದ ನಾವು ಕಾಣ್ತಿದ್ದೆವು ಆ ಹುಡುಗನನ್ನು. ಈಗಲ್ಲ ಕಾಣೋದು. ಒಡನಾಟ ಅಂದರೆ ನಮ್ಮ ಅಣ್ಣ ತಮ್ಮನಿಗಿಂತಲೂ ಮಿಗಿಲು. ನಾವು ಎಲ್ಲಿ ರಸ್ತೆಯಲ್ಲಿ ಇದ್ದರೂ ಅವರು ನಮ್ಮನ್ನು ಕರ್ಕೊಂಡು ಬರ್ತಿದ್ದ. ಅವರ ಅಣ್ಣ ತಮ್ಮಂದಿರಂದರೆ ಇಬ್ಬರೂ ಹಾಗೆ. ನಾವಂದರೆ ಅವನಿಗೆ ಭಯಂಕರ. ನಮ್ಮ ಮೇಲೆ ಇರುವಷ್ಟು ಪ್ರೀತಿ ಅವರಿಗೆ ಯಾರ ಮೇಲೆ ಇಲ್ಲ. ಹಾಗೆ ಈಗಲೂ ನಮಗೆ ಅವರ ಮೇಲೆ ಇದಾಗ್ತದೆ. ಇವರಿಗೆಲ್ಲ ಗೊತ್ತುಂಟು ವಿಷಯ. ಅವರಿಗೆಂದು ಹಿಂದೂ ಮುಸ್ಲಿಂ ಎಂತ ಇಲ್ಲ ಇಲ್ಲಿ. ನಮ್ಮ ಊರಿನಲ್ಲಿ ಆ ವಿಚಾರವೇ ಇಲ್ಲ ಹಿಂದೂ ಮುಸ್ಲಿಂ ಬಗ್ಗೆ ಯಾವುದು. ಇದಕ್ಕೆ ನಾವು ವಿರುದ್ಧವೇ, ಈ ಬಗ್ಗೆ ನಾವು ವಿರುದ್ಧವೇ ಇದ್ದೇವೆ. ಯಾರು ಇರಲಿ, ಹಿಂದೂ ಆಗಲಿ ಯಾರಾಗಲಿ ಮುಸ್ಲಿಂ ಆಗಲಿ, ಅದಕ್ಕೇನು ಸಪೋರ್ಟ್ ಇಲ್ಲ ನಮ್ಮದು ಯಾರು ಅಂಥವರಿಗೆ. ನಾವು ಅವರ ಬಗ್ಗೆ ಎಂತ ಇಲ್ಲ. ನಾವು ಅವರ ಮ ತಂದೆ ನಮ್ಮ ದೊಡ್ಡ ಮಿತ್ರ. ದೊಡ್ಡ ಮಿತ್ರ ಅಂದರೆ ಇವತ್ತಿನವರಿಗೆಲ್ಲ ಎಲ್ಲ ಗೊತ್ತುಂಟು, ಈ ಊರಿನವರಿಗೆಲ್ಲ ಗೊತ್ತುಂಟು ನಮ್ಮ ಬಗ್ಗೆ. ನಾವು ಅವ್ರ ಮನೆಗೆ ಬಂದು ಚಹಾ ಕಾಫಿ ಸಹ ಕುಡ್ಕೊಂಡು ಹೋಗ್ತೇವೆ. ನಾವು ಆ ರೀತಿ ಒಡನಾಟ ಅವ್ರದ್ದು. ಅವನ ಮತ್ತು ಅಣ್ಣ ಅಂದರೆ ನನಗೆ ಅವತ್ತು ಬೆಳಿಗ್ಗೆ ಫೋನ್ ಮಾಡಿದ್ದಾನೆ. ನನ್ನಲ್ಲಿ ದಿನಕ್ಕೆ ಒಂದು ಎರಡು ಫೋನ್ ಮಾಡೋದಿಲ್ಲ ಅವನನ್ನ ಅನಿಪು. ಹಾಗೆ ಡೈಲಿ ನಮ್ಮದು ಫ್ರೆಂಡ್ಶಿಪ್ ಅಂದರೆ ಬೇರೆ, ಅಣ್ಣ ತಮ್ಮಂದಿರ ಹಾಗೆ ಫ್ರೆಂಡ್ಶಿಪ್.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.